ಕಡೆ ಹೇಳೋದಿಷ್ಟೇ, ಮಕ್ಕಳಿಗೆ ಕೌಶಲ್ಯ ಕಲಿಸುವ. ಹುಟ್ಟದ ಮಕ್ಕಳೆಲ್ಲ ಇಂಜಿನಿಯರ್ ಆಗ್ಬೇಕು, ಹುಟ್ಟದ ಮಕ್ಕಳೆಲ್ಲ ಡಾಕ್ಟರ್ ಆಗ್ಬೇಕು ಅಂದ್ರೆ ಎಲ್ಲಿ ಕಟ್ಟರ ಕಟ್ಟೋ ಕನ್ನಂಬಾಡಿ ಕಟ್ಟಿಯ ಸೇತುವೆಯ? ಡಾಕ್ಟ್ರು ಆಗ್ಬೇಕು, ಇಲ್ಲ ಅಂತಲ್ಲ, ಆದ್ರೆ ಕೌಶಲ್ಯವಿಲ್ಲದೆ ಬದುಕು ಕಷ್ಟ ಇನ್ ಮೇಲೆ. ನನ್ನ ಪಕ್ಕ ಒಂದು ಕೌಶಲ್ಯದ ಕುಡಿ ಕುಂತದ ಇವತ್ತು, ತಬಲಾ ನುಡಿಸ್ತೀನಿ ಅಂತ ನೋಡಿ. ಗೋವರ್ಧನ್ ನಾಯ್ಡು ಅಂತ ಅವನ ಹೆಸರು. ಮಂಡ್ಯದಲ್ಲಿ ಒಂದು ಪ್ರತಿಷ್ಠಿತವಾದ ಕುಟುಂಬ, ತಬಲಾ ಗುರುಸ್ವಾಮಣ್ಣವರು ಅಂತ. ಆ ಗುರುಸ್ವಾಮಣ್ಣವರ ಕುಟುಂಬ, ಗುರುಸ್ವಾಮಣ್ಣವ್ರ ತಂದೆ ಗುಂಡು ಮುನಿಸ್ವಾಮಿ ಅಂತ, ಅವರು ಕೂಡ ಅವ್ರು ಬಂದವರು, ಈ ಕರ್ನಾಟಕಕ್ಕೆ ಬಂದವರು ಅವರು. ಆ ಗುರುಸ್ವಾಮಣ್ಣವ್ರ ಮನೆಯಲ್ಲಿ ಗಣೇಶಣ್ಣ, ವೆಂಕಟೇಶಣ್ಣ, ಗುಂಡಣ್ಣ ಅಂತೇಳಿ ಒಳ್ಳೆ ತಬ್ಲಿಸ್ಟು. ಅವ್ರಲ್ಲಿ ಗುಂಡಣ್ಣ ಅಂತ ಬಹಳ ಪ್ರಖ್ಯಾತರು ನಾಟಕ ತಬ್ಲಕ್ಕೆ. ಇವತ್ತು ತುಮಕೂರು ಭಾಗದಲ್ಲಿ, ಹಾಸನ ಭಾಗದಲ್ಲಿ, ಮಂಡ್ಯ ಭಾಗದಲ್ಲಿ ಅತಿ ಹೆಚ್ಚು ಪ್ರಖ್ಯಾತ ರಾಮಾಯಣ ನಾಟಕಕ್ಕೆ. ಅವ್ರ ಕುಟುಂಬದ ಕುಡಿ ಇದು ನಮ್ಮ ಗೋವರ್ಧನ ನಾಯ್ಡು. ಇವತ್ತು ನಮ್ಮ ಯತೀಂದ್ರ ಗುರುಸ್ವಾಮಿ ಅವನು ಕೂಡ ಆ ಕುಟುಂಬದ ಕುಡಿ, ಅವನ ಜೊತೆಲಿ ಬಂದಿದೆ. ಭಾನುವಾರ ಅಲ್ಲ, ಅದಕ್ಕೆ ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಮ ಗೋವರ್ಧನ್. ನಾನು ನುಡಿಸ್ತೀನಿ ಅಣ್ಣ ಅಂತ ಕೂತಿರೋದು. ಇವಾಗ ನಾನು ಆಡಬೇಕು, ನಮ್ಮ ಗೋವರ್ಧನ್ ನುಡಿಸ್ಬೇಕು, ನೀವೆಲ್ಲ ಆನಂದವಾಗಿ ನೋಡ್ಬೇಕು ತಾಯಿ. ಆ ಮಗುಗೆ, ನಮ್ಮ ಮಗುಗೆ ನಿಮ್ಮ ಆಶೀರ್ವಾದ ಇರಬೇಕು, ನಮ್ಮ ಕಂದನಿಗೆ ನಿಮ್ಮೆಲ್ಲರ ಚಪ್ಪಾಳೆ ಆಶೀರ್ವಾದ ಇರ್ಬೇಕಮ್ಮ. ಆ ಆಲರ್ವಿ ಬಂದೋ ನೂರೊಂದು ಆಲರ್ವಿ ಬಂದೋ, ಆಲರವಿ ಬಂದೋ ನೂರೊಂದು ಆಲರವಿ ಬಂದೋ, ಆಲರವಿ ಬಂದೋ ನೂರೊಂದು ಆಲರವಿ ಬಂದೋ, ಆಲರವಿ ಮ್ಯಾಲುವಿನ ದಂಡೆ ವಾಲಾಡಿ ಬಂದೋ, ಆಲರವಿ ಮ್ಯಾಲುವಿನ ದಂಡೆ ವಾಲಾಡಿ ಬಂದೋ. ತಾಳು ಬೆಟ್ಟದಲ್ಲಿ ತಮಟೆಯ ಸತ್ತೇನೋ, ತಾಳು ಬೆಟ್ಟದಲ್ಲಿ ತಮಟೆಯ ಸತ್ತೇನೋ, ತಮಟೆಯ ಸತ್ತಿಗೆ ಏಳು ಮಲೆಗೆ ಆಲರವಿ ಬಂದೋ, ತಮಟೆಯ ಸತ್ತಲಿ ಏಳು ಮಲೆಗೆ ಆಲರವಿ ಬಂದೋ, ಆಲರವಿ ಬಂದೋ ನೂರೊಂದಾಲರವಿ ಬಂದೋ, ಆಲರವಿ ಮ್ಯಾಲುವಿನ ದಂಡೆ ವಾಲಾಡಿ ಬಂದೋ. ಒಗೇ ಆನಂಬಾಡಿಂದ ವಾಲೂಗ ಮಾಡಿಕೊಂಡು ಆನಂಬಾಡಿಂದ ವಾಲೂಗ ಮಾಡಿಕೊಂಡು ಮಧ್ಯಾಹ್ನದೊತ್ತಿಗೆ ಏಳು ಮಲೆಗೆ ಆಲರವಿ ಬಂದು, ಮಧ್ಯಾಹ್ನದೊತ್ತಿಗೆ ಏಳು ಮಲೆಗೆ ಆಲರವಿ ಬಂದು, ಆಲರವಿ ಬಂದು ನೂರೊಂದು ಆಲರವಿ ಬಂದು, ಆಲರವಿ ಮ್ಯಾಲುವಿನ ದಂಡೆ ವಾಲಾಡಿ ಬಂದು, ಮದೇವ್ಗೆ ವಾಲಾಡಿ ಬಂದು. ಹಾಲಳ್ಳ ತುಂಬಿ ಜಲಾದ ಕೊಳ ತುಂಬಿ,
ಹಾಲಳ್ಳ ತುಂಬಿ ಜಲಾದ ಕೊಳ ತುಂಬಿ,
ಮಧ್ಯಾಹ್ನದೊತ್ತಿಗೆ ಏಳು ಮಲೆಗೆ ಆಲರವಿ ಬಂದು, ಮಧ್ಯಾಹ್ನದೊತ್ತಿಗೆ ಏಳು ಮಲೆಗೆ ಆಲರವಿ ಬಂದು,
ಆಲರವಿ ಬಂದು
ನೂರೊಂದು ಆಲರವಿ ಬಂದು,
ಆಲರವಿ ಮ್ಯಾಲುವಿನ ದಂಡೆ ವಾಲಾಡಿ ಬಂದು, ಮನೆಯೋಗೆ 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 ವಾಲಾಡಿ ಬಂದು.
ಧನ್ಯವಾದಗಳು. ನಮ್ಮ ಪ್ರೀತಿಯ ಕೆಂಪೇಗೌಡರು ಬೆಳಕೆರೆ ಹೆಸರನ್ನ ಸಾಮಾಜಿಕ ನಾಟಕ ರಂಗದಲ್ಲಿ ಒಂದು ಉಚ್ಛ್ರಾಯ ಸ್ಥಿತಿ ಕೊಂಡೊಯ್ದವರು, ಸಾಮಾಜಿಕ ನಾಟಕ ನಿರ್ದೇಶಕರು, ನಿರ್ದೇಶಕರ ಸಂಘದ ರಾಜ್ಯಾಧ್ಯಕ್ಷರು, ಪ್ರೀತಿಯಿಂದ ಕಲಾವಿದರನ್ನು ಕಾಣಿಕೆ ಕೊಟ್ಟಿದ್ದಾರೆ. ನಮ್ಮ ಪ್ರೀತಿಯ ಗೋವರ್ಧನ ನಾಯ್ಡು ತಮ್ಮೆಲ್ಲರ ಚಪ್ಪಾಳೆ ಬರ್ಬೋದೇನವ? ನಮ್ಮ ಮಗುವಿಗೆ ನಿಮ್ಮ ಆಶೀರ್ವಾದ ಇರಲಿ, ಅವನು ವಿದ್ಯಾವಂತನಾಗಲಿ, ಸುಶಿಕ್ಷಿತನಾಗಲಿ. ಹಾಗೆ ಇಡೀ ಕುಟುಂಬದ ಒಂದು ಕಲೆ ಅದು. ಕೆಲವು ಕುಟುಂಬಗಳು ನಿಮ್ಮ ಚನ್ನಪಟ್ಟಣ ತಾಲೂಕಲ್ಲೂ ಕೂಡ ಎರಡು ಕುಟುಂಬಗಳು ಕಲೆಗೆ ಮೀಸಲು. ಕ್ಲಾರಿನೆಟ್ ಕೃಷ್ಣಪ್ಪನವ್ರ ಕುಟುಂಬ, ನಮ್ಮ ಸುನೀಲ್ ಅಂತ ಮೊನ್ಮೊನ್ನೆ ನಮ್ಮ ಹುಡುಗ ಕೈಲಾಸವಾಸಿ ಆಗ್ಬಿಟ್ಟ ಸುನೀಲ್ ತಬ್ಲಿಸ್ಟ್, ಅವ್ರ ಕುಟುಂಬದಲ್ಲೂ ಅಷ್ಟೇ ಆ ಅವ್ರ ತಂದೆನೂ ಕಲಾವಿದ್ರು, ನಮ್ಮ ಧರ್ಮೇಂದ್ರಣ್ಣ ಈಗಲೂ ಒಳ್ಳೆ ನಾಟಕ ನಿರ್ದೇಶಕರು. ಹಾಗೆ ನಟರಾಜಣ್ಣ ರಂಗನಾಥಣ್ಣ ಅಂತೇಳಿ ಅವ್ರ ತಾಯಿ ಗೌರಮ್ಮನವರು ಒಳ್ಳೆ ಹರಿಕತೆ ದಾಸರು. ಆ ಕುಟುಂಬ, ನಮ್ಮ ಮಂಡ್ಯದಲ್ಲಿ ಗುರುಸ್ವಾಮಣ್ಣವ್ರ ಕುಟುಂಬ, ಇನ್ನೂ ಕೆಲವು ಕುಟುಂಬಗಳು ವಂಶ ಪಾರಂಪರ್ಯವಾಗಿ ಒಂದು ರಂಗಕಲೆಗೆ ಮೀಸಲಾಗಿದ್ದಾವೆ. ಆ ಮೂಲಕ ಒಂದೇನೋ ಒಂದು ಕಲೆಯ ಉಳಿವಿಗೆ ಕಾರಣೀಕರ್ತರು ಕೂಡ ಆಗಿದ್ದಾರೆ. ಅಂತ ಕುಟುಂಬಗಳು ಚೆನ್ನಾಗಿರ್ಬೇಕು. ಕಲಾವಿದ ಅಂದ್ರೆ ಎದೆ ತುಂಬ ನೋವಿದ್ರು ಮುಖದ ತುಂಬ ಮಂದಾಸ ತುಂಬಿಕೊಂಡು ಮುಂದೆ ಕುಂತು ಅವ್ರು ನಗಿಸೋ ಪ್ರಯತ್ನ ಮಾಡ್ತಾನಲ್ಲ, ಅವನು ಕಲಾವಿದ ಅಂತ. ಏನ್ ನಾವೇನು ಪ್ರಶ್ನಾತೀತರ ಏನೇ ಇರ್ಬೋದು. ಮೂರು ಗಂಟೆ ಆಯ್ತು, ಹೊಟ್ಟೆ ಹಸಿತಾದೆ, ಆದ್ರೂ ಹೋಗಂಗಿಲ್ಲ. ನೀವು ಸಂತೋಷ ಪಡ್ಬೇಕೀಗ. ನಿಮ್ಮ ಮುಖ ನೋಡ್ತಾ ಇದ್ರೆ ಅಯ್ಯೋ ಅಕ್ಕಂದ್ರೆಲ್ಲ ಕೂತ್ಕೊಂಡು ನಗ್ತಾವ್ರೆ, ಅಲ್ಲಿ ಅಣ್ಣಂದ್ರೆಲ್ಲ ಕೂತ್ಕೊಂಡು ಕೇಳ್ತಾವ್ರೆ, ಆ ಪುಟ್ಟ ಮಕ್ಳು ಏನೋ ಆಸೆನ ಕೇಳ್ತಾವ್ರೆ, ಹಿಂಗ್ ನಿಲ್ಲಿಸ್ಬಿಟ್ರೆ ಆಯ್ತದ, ಆಮೇಲೆ ಊಟ ಮಾಡಿದ್ರೆ ಆಯ್ತದೆ ಅಂತ ಆಡ್ತಾ ಹೋಗ್ಬಿಡ್ಬೇಕು. ನಾವು ಪ್ರಕೃತಿಗೆ ವಿರುದ್ಧವಾಗಿ ನಡೀತೀವಿ ಕಲಾವಿದರು. ಹಗಲೊತ್ತು ದುಡಿದು ರಾತ್ರಿ ಹೊತ್ತು ವಿಶ್ರಾಂತಿ ಪಡಿಬೇಕು. ಆದ್ರೆ ನಾವು ರಾತ್ರಿ ಹೊತ್ತು ನಿಶಾಚಾರಿಗಳಾಗಿ ನಿದ್ರೆಗೆಡ್ತೀವಿ. ಒಂದು ದಿವಸ ಪರಿಪೂರ್ಣವಾಗಿ ನಿದ್ರೆಗೆಟ್ರೆ ಏಳು ದಿವಸ ಬೇಕು ಅದು ವಾಪಸ್ ಬರ್ಬೇಕಾದ್ರೆ ಅದು ಶಕ್ತಿ. ಏಳು ದಿವಸ ಕಾಡ್ತದೆ ಜಡತ್ವ ಒಂದು ದಿವಸ ನಿದ್ದೆಗೆಟ್ರೆ. ಆದ್ರೆ ಜೀವಮಾನ ಪೂರ ಕಲೆಗೆ ಒಕ್ಕಂಡಂತ ಹಲವಾರು ಕಲಾವಿದರು, ಈ ನಾಡಿನ ಈ ವಿಶ್ವದ ಹಲವಾರು ಕಲಾವಿದರು, ರಂಗಭೂಮಿಯಲ್ಲಿ ಕೆಲಸ ಮಾಡುವಂಥ ಕಲಾವಿದರು, ದುಡ್ಡು ಕೊಡಬಹುದು, ದುಡ್ಡು ಇಸ್ಕೊತಾರೆ ಅನ್ಬೋದು, ಆದರೆ ಇದೊಂಥರ ಸೇವೆ ಇದ್ದಾಗೆ ರಂಗಮಾತೆಯ ಸೇವೆ. ಆ ಸೇವೆಯಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ, ನನ್ನೆಲ್ಲ ಕಲಾಬಂಧುಗಳಿಗೂ ಭಗವಂತ ಅವರ ಕುಟುಂಬವನ್ನು ನೂರು ಕಾಲ ಚೆನ್ನಾಗಿಡ್ಲಿ ಅಂತ ಪ್ರಾರ್ಥನೆ
ಕೂಡ ಭಕ್ತಿ ನಿಷ್ಠೆಯಿಂದ ಇವತ್ತು ಆಚರಣೆ ಮಾಡ್ತಾ ಇದ್ವಿ. ಇವತ್ತು ನಮ್ಮ ಟಿ ನರಸೀಪುರ ತಾಲೂಕಲ್ಲಿ ಬರ್ತಕ್ಕಂಥ ಸೋಸಲೆ ಹೋಬಳಿಯಲ್ಲಿ ಬರ್ತಕ್ಕಂಥ ರಾಮೇಗೌಡನಪುರ ಗ್ರಾಮದಲ್ಲಿ ಇವತ್ತು ಬಾಳಿ ಬದುಕಿದಂತ ಮಹಾದೇವಪ್ಪನವರ ದಿವಸವನ್ನ ಇವತ್ತು ಮಕ್ಕಳು, ಬಂಧು ಬಳಗದವರು, ಕುಟುಂಬಸ್ಥರೆಲ್ಲರೂ ಕೂಡ ಸೇರಿ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡ್ತಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ನೆಲ್ಲಿಗೆರೆ ಮಠಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ shivakumara ಮಹಾಸ್ವಾಮಿಗಳಿವರು ಇವತ್ತು ಘನ ಅಧ್ಯಕ್ಷತೆಯನ್ನ ಇವತ್ತು ವಹಿಸಿರ್ತಕ್ಕಂಥ ಅವರಿಗೆ ಪ್ರಥಮದಲ್ಲಿ ನಾವೆಲ್ಲರೂ ಕೂಡ ಸ್ವಾಗತವನ್ನ ಬಯಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಅವ್ರನ್ನ ಅವರ ಆಶೀರ್ವಾದದಿಂದ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡೋಣ. ಎಲ್ಲರೂ ಕೂಡ ಚಪ್ಪಾಳೆಯನ್ನು ಹೊಡಿತಾ ಆ ಗುರುವಿನ ಆಶೀರ್ವಾದ ಸದಾ ನಮ್ಮ ಮೇಲೆ, ನಮ್ಮ ತಂಡದ ಮೇಲೆ ಇರಲಿ. ಇವತ್ತು ಭಕ್ತಿ ನಮ್ಮ ಕುಟುಂಬ ವರ್ಗದವರು ಒಂದು ದುಃಖಮಯವಾಗಿರ್ತಕ್ಕಂಥ ಈ ಪುಣ್ಯ ಕಾರ್ಯಕ್ರಮವನ್ನ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡ್ತಿದ್ದಾರೆ. ಬೆಳಗ್ಗೆಯಿಂದ ಅವರ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನಡೆದು ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಇದೇ ಗ್ರಾಮದ ರಾಮೇಗೌಡನಪುರ ಮಠಾಧ್ಯಕ್ಷರಾಗಿರ್ತಕ್ಕಂಥ ಷಟ್ಪದಿ ಬ್ರಹ್ಮಶ್ರೀ ಚನ್ನಬಸವ ಸ್ವಾಮಿಗಳವರ ದಿವ್ಯ ಪಾದ ಪೂಜೆ ಹಾಗೂ ಶ್ರೀ ಮಹಾಲಿಂಗ ಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಮರಿಯಾಲ ಮಠಾಧ್ಯಕ್ಷರಾಗಿರ್ತಕ್ಕಂಥ ಇಮ್ಮಡಿ ಮುರುಘರಾಜೇಂದ್ರ ಸ್ವಾಮಿಗಳವರು ಹಾಗೂ ಬಿಜಿಪುರ ಹೊರಮಠಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ ಸ್ವಾಮಿಗಳವರು ಹಾಗೂ ಹಣಕೋಳ ಮಠಾಧ್ಯಕ್ಷರಾಗಿರ್ತಕ್ಕಂಥ ಚಿದ್ಗನ ಶಿವಾಚಾರ್ಯ ಸ್ವಾಮಿಗಳವರು ಹಾಗೂ ದೊಡ್ಡ ಬೂವಳ್ಳಿ ಮಠಾಧ್ಯಕ್ಷರಾಗಿರ್ತಕ್ಕಂಥ ಶಿವ ಸ್ವಾಮಿಗಳವರು ಹಾಗೂ ನೆಲ್ಲಿಗೆರೆ ಮಠಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪರಮಪೂಜ್ಯರಾಗಿರ್ತಕ್ಕಂಥ shivakumara ಮಹಾಸ್ವಾಮಿಗಳವರು, ಅಂಗರಾಪುರ ಮಠಾಧ್ಯಕ್ಷರಾಗಿರ್ತಕ್ಕಂಥ ಬಸಲಿಂಗ ದೇಶಿಕೇಂದ್ರ ಸ್ವಾಮಿಗಳವರು ಹಾಗೂ ಇಬ್ಬಾಣಿ ಮಠಾಧ್ಯಕ್ಷರಾಗಿರ್ತಕ್ಕಂಥ ಶಂಭುಲಿಂಗ ಸ್ವಾಮಿಗಳವರ ಹರಗುರು ಚರಮೂರ್ತಿಗಳವರ ಸಾನ್ನಿಧ್ಯದಲ್ಲಿ ಇವತ್ತು ಭಕ್ತಿ ನಿಷ್ಠೆಯಿಂದ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ರಾಮೇಗೌಡನಪುರದ ಶ್ರೀ ಬಸವೇಶ್ವರ ಭಜನಾ ಸಂಘದವರಿಂದ ಭಜನಾ ಮೇಳಗಳೆಲ್ಲವೂ ಕೂಡ ನಡೆದು ಈ ಶುಭರಾತ್ರಿಯಲ್ಲಿ ಭಕ್ತಿ ನಿಷ್ಠೆಯಿಂದ ಒಂದು ಶುಭಕಥೆಯನ್ನು ಕೇಳೋದ್ರ ಜೊತೆಗೋಸ್ಕರವಾಗಿ ನಾವೆಲ್ಲರೂ ಕೂಡ ಆಗಮಿಸಿ ಬಂದಿದ್ದೇವೆ. ದುಃಖ ತಪ್ತರಾಗಿರ್ತಕ್ಕಂಥ ಮೃತರ ಪತ್ನಿಯವರಾಗಿರ್ತಕ್ಕಂಥ ಶ್ರೀಮತಿ ಮಂಗಳಮ್ಮನವರು ಮತ್ತು ಗಂಡು ಮಕ್ಕಳು ಸೊಸೆಯಂದರು ಹಾಗೂ ಮಕ್ಕಳಾಗಿರ್ತಕ್ಕಂಥ ಆರ್ ಎಂ ಗುರು ಅವರು ಮತ್ತು ಆರ್ ಎಂ ರಘು ಅವರು ಮತ್ತು ಕುಟುಂಬ ವರ್ಗದ ಎಲ್ಲರೂ ಕೂಡ ಸೇರಿ ಇವತ್ತು ಭಕ್ತಿ ನಿಷ್ಠೆಯಿಂದ ನಮ್ಮ ಮಹಾದೇವಪ್ಪನವರ ಪುಣ್ಯ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಇವತ್ತು ಗುರುಗಳ ಆಶೀರ್ವಾದದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇನ್ಯಾವತ್ತು ಬರಲಾಗದಂತ ಸ್ಥಳಕ್ಕೆ ಹೋಗಿರ್ತಕ್ಕಂಥ ನಮ್ಮ ಮಹಾದೇವಪ್ಪನವರ ಜನ್ಮ ಸಾರ್ಥಕಮಯವಾಗಿರ್ತಕ್ಕಂಥದ್ದು. ಹಣಬಲ, ಗುಣಬಲ, ಜನಬಲ, ವಿದ್ಯಾಬಲ ಇವೆಲ್ಲಾ ಬಲಗಳಿಗಿಂತಲೂ ಕೂಡ ಮಾನವನಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಪರಮಾತ್ಮನ ದೈವ ಬಲ. ಇದನ್ನು ಒಬ್ಬರಿಂದ ಸಾಲ ಇಸ್ಕೊಬರಕ್ಕಾಗಲ್ಲ. ನಮ್ಮಲ್ಲಿರ್ತಕ್ಕಂಥ ಆಸ್ತಿ ಅಂತಸ್ತು ಐಶ್ವರ್ಯಗಳಿಗೆ ಇದು ದೊರಕಲ್ಲ. ಈ ಮನವ ಮಂದಿರವನ್ನಾಗಿ ಮಾಡಿ ಮಂದಿರದಲ್ಲಿ ಪರಮಾತ್ಮನೆಣಿಸಿ ಅಣ್ಣ ಬಸವಣ್ಣವರು ಹೇಳಿದಂತೆ ನಾವು ಮಾಡತಕ್ಕಂಥ ಕಾಯಕದಲ್ಲಿ ಭಗವಂತನನ್ನ ಕಂಡಾಗ ನಮ್ಮ ಜನ್ಮ ಸಾರ್ಥಕ ಅಂತ ಹೇಳ್ತಾರೆ. ಅಂತ ಸಾರ್ಥಕಮಯವಾಗಿರ್ತಕ್ಕಂಥ ಜೀವನವನ್ನು ಸವೆಸಿ ಒಳ್ಳೆ ಶಿವಶರಣರಾಗಿ ಊರಿಗೆ ಹಿರಿಯ ವ್ಯಕ್ತಿಗಳಾಗಿ ಬಾಳಿ ಬದುಕಿದಂತ ನಮ್ಮ ಮಹಾದೇವಪ್ಪನವರು ಇವತ್ತಂತ ಸಾರ್ಥಕಮಯವಾಗಿರ್ತಕ್ಕಂಥ ಪುಣ್ಯವನ್ನ ಇವತ್ತು ಪಡ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ಬೋದು. ನಿಜವಾಗ್ಲೂ ಕೂಡ ಅದು ಈ ಕಾರ್ತೀಕ ಮಾಸದಲ್ಲಿ ಪ್ರಾಣ ಬಿಟ್ಟು ನೇರವಾಗಿ ಸ್ವರ್ಗವನ್ನ ಪಡ್ಕೊಳ್ತಿದ್ದಾರೆ. ಇದೇ ಶರಣನ ಗುಣವ ಮರಣದಲ್ಲಿ ನೋಡುವಂತ ಹೇಳೋದು. ಇರುವ ತನಕ ವ್ಯಕ್ತಿಯ ತೂಕವನ್ನು ಯಾರು ಕೂಡ ಪತ್ತೆ ಹಚ್ಚಕ್ಕಾಗಲ್ಲ. ವ್ಯಕ್ತಿಯನ್ನ ಕಳ್ಕೊಂಡಾಗ ವ್ಯಕ್ತಿಗೋಸ್ಕರವಾಗಿ ಎಷ್ಟು ಜನ ಸೇರ್ತಾರೆ ಅನ್ನೋದು ಆ ವ್ಯಕ್ತಿಯನ್ನ ಕಳ್ಕೊಂಡಾಗ ನೋಡಿ. ಇವತ್ತು ಮಹಾದೇವಪ್ಪನವ್ರಿಗೋಸ್ಕರವಾಗಿ ಎಷ್ಟೋ ಜನ ಸೇರ್ತಾ ಇದ್ದಾರೆ. ಅದಕ್ಕೆ ಕಾರಣ ಆ ವ್ಯಕ್ತಿ ಗಳಿಸಿಟ್ಟಿರ್ತಕ್ಕಂಥ ಯಾವ ಪಡ್ಕೊಂಡಿರ್ತಕ್ಕಂಥ ಹಣ ಐಶ್ವರ್ಯವಲ್ಲ, ಅವ್ರು ಗಳಿಸಿಟ್ಟಿರ್ತಕ್ಕಂಥ ಪುಣ್ಯಕ್ಕೆ ಬೆಲೆ ಹೊರತು ಇನ್ಯಾತಕ್ಕೂ ಅಲ್ಲ. ಯಾಕಂದ್ರೆ ಬಸವಣ್ಣವರು ಒಂದ್ ಕಡೆ ಹೇಳ್ತಾರೆ, ನಾದಪ್ರಿಯ ನಿಂಬರು ಶಿವನ ನಾದಪ್ರಿಯನಲ್ಲವಯ್ಯ, ವೇದಪ್ರಿಯನೆಂಬರು ಶಿವನ ವೇದಪ್ರಿಯನಲ್ಲವಯ್ಯ, ನಾದವ ನುಡಿಸದ ರಾವಣಂಗೆ ಹರ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮಂಗೆ ಶಿರ ಹೋಯಿತು, ನಾದಪ್ರಿಯನು ಅಲ್ಲ, ವೇದಪ್ರಿಯನು ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ. ಅಂದ್ರೆ ಮೇಲಿರೋ ಬಟ್ಟೆ ಕೊಳಕಾಗಿದ್ರು ಕೂಡ ಒಳಗಿರೋ ಮನಸ್ಸು ಪರಿಶುದ್ಧವಾಗಿರ್ಬೇಕು. ಭಗವಂತ ನೀ ಏನ್ ತಿಂತೀಯ, ಏನ್ ಮಡಗಿದ್ಯಾ ಅಂತ ಕೇಳಲ್ಲ, ನೀ ಎಷ್ಟು ಪುಣ್ಯವನ್ನ ಪಡ್ಕೊಂಡು ಬಂದಿದ್ಯಾ ಭೂಲೋಕದಿಂದ ಅಂತ ಭಗವಂತ ಕೇಳೋದು, ಇನ್ನೇನು ಅಲ್ಲ.
ನಾವು ಭಗವಂತನ ಎಷ್ಟು ಕೋಟಿ ಕೊಟ್ಟರು ಕೂಡ ಏನ್ ಯಾವ ರೀತಿಯಿಂದಲೂ ಕೂಡ ಮೆಚ್ಚಿಸ್ತಾ ಇದ್ರೂ ಪರವಾಗಿಲ್ಲ, ಭಕ್ತಿಯಿಂದ ನಾವು ಮೆಚ್ಚಿಸ್ಬೇಕು ನೋಡಿ. ಯಾಕಂದ್ರೆ ಮನುಷ್ಯನಾಗಿರ್ತಕ್ಕಂಥವನು ಏನು ಮಾಡಿದ್ರು ಯಾವುದು ನಮ್ಮದಲ್ಲ. ಸತ್ತಾಗ ಉಟ್ಟ ಬಟ್ಟೆಯನ್ನು ಕೂಡ ಇಲ್ಲೇ ಬಿಟ್ಟು ಹೋಗ್ತಾನೆ ನೋಡಿ. ಯಾಕಂದ್ರೆ ಈ ಮನುಷ್ಯ ತಿಂತಕ್ಕಂಥದ್ದೆಲ್ಲವೂ ಕೂಡ ಆ ಮಣ್ಣಿನಿಂದ ಬೆಳೆಯತಕ್ಕಂಥದ್ದು, ತೊಟ್ಕೊಳ್ತಕ್ಕಂಥ ಒಡವೆ ವಸ್ತ್ರಗಳೆಲ್ಲವೂ ಕೂಡ ಮಣ್ಣು. ಕೊನೆಗೆ ಅವನ ಸತ್ತಾಗ ಉಳುವುದು ಕೂಡ ಮಣ್ಣು, ಸತ್ತಾಗ ಅವನ ಮೂಳೆಯನ್ನು ಕೂಡ ತಿಂದು ಬಿಸಾಡುವುದು ಕೂಡ ಮಣ್ಣು. ಇದಕ್ಕೆ ಭಗವಂತನ ಸಾಕ್ಷಾತ್ಕಾರ ಇರಬೇಕು ನೋಡಿ. ಅದಕ್ಕೆ ಅದಕ್ಕೆ ಒಂದು ಗೀತೆಯಲ್ಲಿ ಬರೀತಾರೆ, ಮಣ್ಣಿನಿಂದ ಕಾಯ ಮಣ್ಣಿನಿಂದ, ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣಿಂದ ಸಕಲ ದರ್ಶನಗಳೆಲ್ಲ, ಮಣ್ಣು ಬಿಟ್ಟವರಿಗೆ ಆಧಾರವಿಲ್ಲ, ಅಣ್ಣಗಣಿರೆಲ್ಲ ಕೇಳಿರಲ್ಲ ಅಯ್ಯ. ಮಣ್ಣಿನಿಂದ ಕಾಯ ಮಣ್ಣಿನಿಂದ, ಮಣ್ಣಿನಿಂದ ಕಾಯ ಮಣ್ಣಿನಿಂದ, ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣಿಂದ ಸಕಲ ದರ್ಶನಗಳೆಲ್ಲ, ಮಣ್ಣಿಗೆ ಆಧಾರವಿಲ್ಲ, ಅಣ್ಣಗಣಿರೆಲ್ಲ ಕೇಳಿರಯ್ಯ, ಮಣ್ಣಿನಿಂದ ಕಾಯ ಮಣ್ಣಿನಿಂದ, ಮಣ್ಣಿನಿಂದ ಕಾಯ ಮಣ್ಣಿನಿಂದ.
ಬಸವನ ಬಲಗಡೆ ಬಿಟ್ಟು ಸರ್ಪಾನ ಎಡಗಡೆ ಬಿಟ್ಟು, ಬಸವನ ಬಲಗಡೆ ಬಿಟ್ಟು ಸರ್ಪಾನ ಎಡಗಡೆ ಬಿಟ್ಟು, ಹುಟ್ಟಾದ ಕಾಲಲ್ಲಿ ಅಟ್ಟಾದ ಆನೆ ನೋಡಿ, ಹುಟ್ಟಾದ ಕಾಲಲ್ಲಿ ಅಟ್ಟಾದ ಆನೆ ನೋಡಿ, ನಿಂತು ತಲೆ ಸುಚಿ ಕಟ್ಟಿಸಿದ ಮಾಯ್ಕಾರ ಮಾದಪ್ಪನಿಗೆ, ಎತ್ತಿ ನಿಂತು ತಲೆ ಸುಚಿ ಕಟ್ಟಿಸಿದ ಮಾಯ್ಕಾರ ಮಾದಪ್ಪನಿಗೆ. ಉಗೆ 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 ಬಲಯ.